ಸಂಸದ ವಿ. ಶ್ರೀನಿವಾಸ ಪ್ರಸಾದ್ ಅವರನ್ನು ಭೇಟಿಯಾದ ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಮೈಸೂರಿನ ಜಲದರ್ಶಿನಿ ಅತಿಥಿಗೃಹದಲ್ಲಿ ಭೇಟಿ. ತಮ್ಮ 60 ವರ್ಷಗಳ ಸುದೀರ್ಘ ರಾಜಕೀಯದ ಕುರಿತು ಪುಸ್ತಕ ಬರೆದಿರುವ ಶ್ರೀನಿವಾಸ ಪ್ರಸಾದ್ ಪುಸ್ತಕ ಹೊರತರುವ ಬಗ್ಗೆ ಮಾಧ್ಯಮಗೋಷ್ಠಿ. ಮಾಧ್ಯಮಗೋಷ್ಠಿಯ ಸಂದರ್ಭದಲ್ಲೇ ಭಾಸ್ಕರ್ ರಾವ್ ಅವರಿಂದ ಭೇಟಿ. ಶ್ರೀನಿವಾಸ ಪ್ರಸಾದ್ ಅವರನ್ನು ಸನ್ಮಾನಿಸಿ ಗೌರವಿಸಿದ ಭಾಸ್ಕರ್ ರಾವ್. ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರುವ ಭಾಸ್ಕರ್ ರಾವ್ ಮೈಸೂರು ಭಾಗದ ಪ್ರಭಾವಿ ದಲಿತ ನಾಯಕರನ್ನು ಸೌಜನ್ಯಯುತವಾಗಿ ಭೇಟಿ ಮಾಡಿದ ನಿವೃತ್ತ ಐಪಿಎಸ್ ಅಧಿಕಾರಿ.
ಕೊಡಿ ಅಣ್ಣ ಕಾರ್ಡ್.
ಬುಕ್ ಮಾಡ್ತಾ ಇದೀವಲ್ಲ.
ಅದು ಆಮೇಲೆ.
ಹಾಂ.
ಈಗ ಸದ್ಯಕ್ಕೆ.
ಸರ್, ನಮಸ್ತೆ ಸರ್, ಚೆನ್ನಾಗಿದೆ ಸರ್.
ಸರ್, ಇಂಗ್ಲೀಷಲ್ಲಿ ಯಾಕೆ ಅವ್ರು ಹೇಳ್ತಾ ಇದ್ದಾರೆ ಅಂದರೆ ಇನ್ನು ಜಾಸ್ತಿ ಜನಕ್ಕೆ ಗೊತ್ತಾಗಬೇಕು.
ಅಲ್ಲ, ಈಗ
ಸಸ್ಟೈನ್ ಪಬ್ಲಿಕ್ ಲೈಫಲ್ಲಿ ಸಸ್ಟೈನ್ ಆಗಬೇಕು ಅಂದರೆ
ಇದೆ, ನಮಗೆ ಟೈಮ್ ಇಲ್ಲ. ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡೋರಿಗೆ ಟೈಮ್ ಬೇಕು.
ಬಟ್ ಅಟ್ಲೀಸ್ಟ್ ಒಂದು ಇದಾದ್ರೂ ಇದ್ರೆ ಸರ್.
ಮಾಡ್ತೀವಿ.
ಒಂದು ಲೀಫ್ಲೆಟ್ ಥರ ಇದ್ರೆ.
ಸ್ಪೂನ್ ಕೊಡಿ.
ಏನು ತಗೋತೀರಾ?
ಸರ್, ತಗೊಂಡೆ ಜಸ್ಟ್ ತಗೊಂಡೆ.
ಏ, ಇದೆಲ್ಲ ಯಾಕಪ್ಪ?
I was very young then.
That is what you call as a conversation among titans ಅಂತ.
ಹೌದು ಸರ್, ಹೌದು ಹೌದು. ಚೂರು ಮೇಲಕ್ಕೆತ್ತು ನಾವು ಸರ್. Okay sir.
ಪವಿತ್ರವಾದ ವಿಧಾನಸೌಧ ಆವರಣದ ಒಳಗೆ ಒಂದು ಪಕ್ಕದಲ್ಲಿರೋ ಶತ್ರು ದೇಶ ಬಗ್ಗೆ ಘೋಷಣೆಗಳು ಅವ್ರ ಪರವಾಗಿ ಕೂಗಿರೋದು ಅತ್ಯಂತ ಖಂಡನೀಯ. ಇದು ಯಾವ ಆವೇಶಕ್ಕೆ ಒಳಗಾಗಿ ಯಾರೋ ಹಿಂಬಾಲಕರು ಅವ್ರದ್ದು ಆ ಶತ್ರು ದೇಶದ ಬಗ್ಗೆ ಅಷ್ಟು ಓಲೈಕೆ ಹಾಗೂ ಅಷ್ಟು ಪ್ರೀತಿ ತೋರಿಸಿ ಜಿಂದಾಬಾದ್ ಹೇಳಿರೋದು ಅತ್ಯಂತ ಖಂಡನೀಯ ಹಾಗೂ ದೇಶದ್ರೋಹದ ಕೆಲಸ ಇದು. ನಮ್ಮ ದೇಶದ ಸಾವಿರಾರು ಜನ ಸೈನಿಕರು ಪ್ರಾಣವನ್ನು ಕೊಟ್ಟಿದ್ದಾರೆ ದೇಶವನ್ನು ಕಾಪಾಡೋಕ್ಕೆ. ಅಂತ ಶತ್ರು ದೇಶದ ಬಗ್ಗೆ ಇವರು ಜಯಕಾರ ಹಾಕೋದು ಎಷ್ಟು ಒಂದು ರೀತಿಯ ಎಲ್ರಿಗೂ ನಾಚಿಕೆ ಬರುವಂಥದ್ದು. ಮತ್ತು ಕಾಂಗ್ರೆಸ್ ಪಕ್ಷದ ಏನು ಅನುಯಾಯಿಗಳು ಮತ್ತು ಏನು ಕಾರ್ಯಕರ್ತರು ವಿಧಾನಸೌಧ ಒಳಗೆ ಹಾಕಿದಾರಲ್ಲ, ಖಂಡನೀಯ ಇದು. ಇದರ ಕುರಿತು ನೇರವಾಗಿ IPC ಒಳಗೆ ಇರುವಂಥದ್ದು 124A, ಅಪರಾಧಕ್ಕೆ ಒಳಗಾಗ್ತಾರೆ. ಇದುವರೆಗೂ ಯಾರಿಗೂ ಡಿಟೈನ್ ಕೂಡ ಮಾಡಿಲ್ಲ. ಅಂದರೆ ಅಷ್ಟು ಮಟ್ಟಕ್ಕೆ ಓಲೈಕೆ ಮತ್ತು ಇದಕ್ಕೆ ಸೀರಿಯಸ್ ಆಗಿ ತಗೊಂಡಿಲ್ಲ. FSLಗೆ ಕೊಟ್ಟು ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಯಾವ ಕಾರಣಕ್ಕಾಗಿ ಇದಕ್ಕಿಂತ ಅವ್ರಿಗೆ ತಲೆ ಮೇಲೆ ಈ ರೀತಿ ಭಾವನೆ ಬಂದ್ಬಿಟ್ಟು ಶತ್ರು ದೇಶದ ಪರವಾಗಿ ಅವರು ಘೋಷಣೆ ಕೂಗಿರೋದು ನಿಜವಾಗ್ಲೂ ಇದು ದೇಶದ್ರೋಹ ಇದು. ಮತ್ತು ಇಷ್ಟು ಜನ ಸೈನಿಕರು ಬಲಿದಾನ ಕೊಟ್ಟಿರೋರಿಗೆ ಅವಮಾನ ಸಹ ಆಗತ್ತೆ ಇದು. ಮತ್ತು ಪ್ರತಿದಿನ ನಾವು ಏನು ಭಾರತದ ಸಂರಕ್ಷಣೆಗಾಗಿ ಮನೆ ಮಠ ಇತ್ಯಾದಿಗಳು ಬಿಟ್ಟು ಗಡಿ ಕಾಯೋವರೆಗೂ ಇದು ಅವಮಾನ ಮಾಡೋಂಥದ್ದು. ಒಳಗಡೆ ಕುಳಿತುಕೊಂಡು ದೇಶದ ಅನ್ನ ತಿಂದು ದೇಶದ ನೀರು ಕುಡಿದು ಪಕ್ಕದ ಶತ್ರು ದೇಶದ ಬಗ್ಗೆ ಅವರು ಘೋಷಣೆ ಕೂಗ್ತಾರಂಥದ್ದು. ಅದಲ್ಲದೆ ಕಾಂಗ್ರೆಸ್ ಪಕ್ಷದ ಒಬ್ಬರು ಹಿರಿಯ ನಾಯಕರು ಶ್ರೀ BK Hariprasad ಅವರು ಹೇಳ್ತಾರೆ, ಪಾಕಿಸ್ತಾನ್ BJPಯವ್ರ ಶತ್ರು ಇರ್ಬೋದು ಹೊರತು ನಮಗೆ ಕೇವಲ ಒಂದು ಪಕ್ಕದಲ್ಲಿರೋ ದೇಶ ಅಂತ. ಯಾವ ವಿಕೃತ ಮನಸ್ಥಿತಿಯಿಂದ ಇವರೆಲ್ಲ ಮಾತನಾಡ್ತಾರಲ್ಲ, ಇವ್ರಿಗೇನು ಗೊತ್ತಿಲ್ವಾ ಇಷ್ಟು ಯುದ್ಧಗಳು ನಡೆದಿದೆ ಎರಡು ದೇಶದ ಮಧ್ಯದಲ್ಲಿ, ಇವ್ರು ಯಾರಕ್ಕೋಸ್ಕರ ಓಲೈಕೆ ಮಾಡ್ತಾರೆ? ಏನು ಮುಸಲ್ಮಾನರು ಏನು ಸಂತೋಷ ಪಡ್ತಾರೆ ಇಂಥ ಒಂದು ಡೈಲಾಗ್ ಹೊಡೆದ್ಬಿಟ್ಟು? ಇಂಥ ನಿಜ ಹೇಳಬೇಕು ಅಂದರೆ ಮುಸಲ್ಮಾನರಿಗೆ ಹಿಂದೂಗಳಿಗೆ ದೂರ ಮಾಡ್ತಾ ಇದ್ದಾರೆ ಇಂಥ ಡೈಲಾಗ. ಯಾರು ಮುಸಲ್ಮಾನರು ಕೂಡ ಇದೆಲ್ಲ ಒಪ್ಪೋದಿಲ್ಲ. ಅದೆಲ್ಲ ಇವರು ಯಾರಿಗೆ ಸಂತೋಷ ಪಡಿಸೋದು? ಫ್ಲೋರ್ ಆಫ್ the assembly ಒಳಗೆ ಹೇಳ್ತಾರಲ್ಲ, ನಮಗೆ ಕೇವಲ ಪಕ್ಕದ ದೇಶ ಅದು, ನಮಗೆ ನಿಮಗೆ ಅವರು ಶತ್ರು ದೇಶ ಆಗಿರಬೇಕು ಅಂತ BK Hariprasad. ನಿಜವಾಗ್ಲೂ ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಥವಾ ಯಾವ ದೇಶ ವಿರುದ್ಧದ ಕಾಯಿಲೆ ಒಳಗೆ ಅವ್ರಿಗೆ ಒಳಗೆ ಸಿಲುಕಿದಾರೋ ಏನೋ, ಅಲ್ಲಿಗೆ ಅವ್ರಿಗೆ ಏನೇ ಸಹ ನೋಡಿದ್ರೇನೋ BJPಗೆ ವಿರುದ್ಧವಾಗಿ ಮಾಡಬೇಕು. BJP ಎಲ್ಲಕ್ಕಿಂತ ದೊಡ್ಡದು ದೇಶ, ದೇಶದಕ್ಕಿಂತ ದೊಡ್ಡದು ಮಾನವೀಯತೆ. ಅವರು ಮಾನವೀಯತೆನೂ ಮರ್ತಿದ್ದಾರೆ, ದೇಶನೂ ಮರ್ತಿದ್ದಾರೆ. ನಂತರ ಬರೋದು ನಮಗೆ ಸನಾತನ. ಈ ಮೂರು ಸಹ ಮರ್ತಿದ್ದಾರೆ. ಅವ್ರಿಗೆ ಸನಾತನ ಬಗ್ಗೆ ಒಲವು ಇಲ್ಲದಿದ್ರೂ ಸಹ ದೇಶ ಹಾಗೂ ಮಾನವೀಯತೆಯನ್ನು ಮರೆತು ಒಂದು ಶತ್ರು ದೇಶ ಯಾರು ನಮ್ಮ ಮೇಲೆ ಆಕ್ರಮಣ ಮಾಡಿ ನಮ್ಮ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಿ ಪಾರ್ಲಿಮೆಂಟ್ಗೆ ನಾಶ ಮಾಡಬೇಕು ಅಂತದ್ದು, ಮುಂಬೈ ಒಳಗೆ ಬಂದುಬಿಟ್ಟು ಯಾರು ಅಮಾಯಕ ಜನರ ಮೇಲೆ ಅವರು ಮರಣಾಂತಕ ಇದು ಶಸ್ತ್ರಗಳನ್ನು ಅಟ್ಯಾಕ್ ಮಾಡಿರೋದಿರಲಿ ಅಥವಾ ಸಿಯಾಚಿನ್ ಬಾರ್ಡ್ರಲ್ಲಿ ಇರಲಿ, ಇಂಥ ಕಡೆ ಇದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿಯವರು ಈ ಶತ್ರು ದೇಶದ ಬಗ್ಗೆ ಇಷ್ಟು ಒಲವು ಇಟ್ಕೊಂಡಿರೋದ್ರಿಂದ ಅವ್ರಿಗೆ ನಿಜವಾಗ್ಲೂ ಜನರಿಂದನೂ ದೂರ ಆಗ್ತಾ ಇದ್ದಾರೆ. ಮತ್ತು ಅವ್ರೇನು ಅಂದ್ಕೊಂಡಿದ್ದಾರೆ, ಅಲ್ಪಸಂಖ್ಯಾತರಿಗೆ ಸಂತೋಷ ಪಡ್ತಾರೆ ಅಂತ. ಯಾವ ಅಲ್ಪಸಂಖ್ಯಾತರು ಕೂಡ ಇಂಥದ್ರಿಂದ ಅವ್ರು ಸಂತೋಷ ಪಡೋದು.
ಅಂದ್ರೆ ಸೋಲಿನ ಹತಾಶೆಯಿಂದ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಬಿಜೆಪಿ ಅಂತ DK Shivakumar ಅವರು ಹೇಳಿದ್ದಾರೆ.
ಯಾವ ಸೋಲಿಂದ ಹತಾಶೆನೂ ಇಲ್ಲ ಅವ್ರಿಗೆ. ಎಲ್ಲರೂ ಕಿವಿಯಾರ್ ಕೇಳಿಸ್ಕೊಂಡಿರೋದು ಮತ್ತು ಮಾಧ್ಯಮದವ್ರು ಪ್ರಶ್ನೆ ಮಾಡುವಾಗ ಮಾಧ್ಯಮದವ್ರ ಜೊತೆ ಯಾವ ರೀತಿ ಅವ್ರು ವರ್ತನೆ ಮಾಡಿದ್ರೆ ನೀವೇ ನೋಡಿದಿರಿ. ಮತ್ತು ಯಾರು ಸೃಷ್ಟಿನೂ ಮಾಡಿಲ್ಲ, ಯಾರು BJPದವ್ರು ಹೋಗ್ಬಿಟ್ಟು ಅವರು ಘೋಷಣೆ ಮಾಡಿಸಿದ್ರ, ಘೋಷಣೆ ಹಾಕಿದ್ದು ಇಡೀ ಪ್ರಪಂಚನೇ ಕೇಳಿಸ್ಕೊಂಡಿದೆ.
ಡಿಜಿಟಲ್ ರೆಕಾರ್ಡ್ ಕೂಡ ಇದೆ. ಅದೇನಂತ ಅದಕ್ಕೇನೋ FSL ಕಳಿಸ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ತಾರೆ. ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು ಮೊದಲು, ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು. ಮತ್ತು ಅವರ ಅನುಯಾಯಿನೇ ಯಾರೋ ಇಲ್ಲಿ ಬ್ಯಾಡಗಿದವರು ಒಬ್ಬರು ಇದ್ದಾರೆ, ಆ ಬ್ಯಾಡಗಿಯವರು ಐಡೆಂಟಿಫೈ ಕೂಡ ಸಹ ಆಗಿದ್ದಾರೆ. ಏನು ಕ್ರಮನ ತೆಗೆದುಕೊಳ್ತಾ ಇಲ್ಲ ಅಂದರೆ ಇವರೇ ದೇಶ ವಿರುದ್ಧಿ ಶಕ್ತಿಗಳಿಗೆ ಸಾಕ್ತಾ ಇರೋದೇ ಕಾಂಗ್ರೆಸ್ ಪಕ್ಷ. ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರ ಬಗ್ಗೆ ನಮಗೆ ಅಪಾರವಾದ ಗೌರವ. 1990ಲಿ, 90ನೇ ಇಸ್ವಿಲಿ ನಾನು ಸೇವೆಯಲ್ಲಿ ಸೇರಿಕೊಳ್ಳೋಕ್ಕಂತ ಮುಂಚೆಯಿಂದನೇ ನಾವು ಅವರ 2-3 ಲೆಕ್ಚರ್ಸು ಟಾಕ್ಸಲ್ಲಿ ಮೈಸೂರು ಯೂನಿವರ್ಸಿಟಿಲಿ ಕೇಳಿಸ್ಕೊಂಡಿದ್ದೆ ನಾನು. As a student, as a MA economic student, Professor ಮಾದಯ್ಯನವರು ಇಲ್ಲಿ HOD ಇರುವಾಗ ನಾನು ಬ್ಯಾಂಗ್ಳೂರು ಮೈಸೂರು ಯೂನಿವರ್ಸಿಟಿಗೆ ಬರುವಾಗ ಶ್ರೀನಿವಾಸ್ ಪ್ರಸಾದ್ ಅವ್ರ ಜೊತೆ ನಾನ್ political ಆಗಿ ಅವ್ರ ಜೊತೆ ನಾನು ಭಾಳ ಮೋರ್ ದೆನ್ 34 ವರ್ಷದ ಸಂಬಂಧ ಇತ್ತು. ಸೊ ಅವರೇನು 50 ವರ್ಷ ಸಾರ್ವಜನಿಕ ಜೀವನದಲ್ಲಿದ್ದಾರೆ ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ಒಂದು ಪತ್ರ, ಸೊ ಅವರೇನು 50 ವರ್ಷ ಸಾರ್ವಜನಿಕ ಜೀವನದಲ್ಲಿದ್ದಾರೆ ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಇಲ್ಲೇ ಬಂದು ಅವ್ರಿಗೆ ಒಂದು ನಮ್ಮ ಚಿಕ್ಕದಾಗಿ ನನ್ನ ಕಡೆ ನಾವು ನಮಸ್ಕಾರ ಹೇಳಿ ಅವ್ರಿಗೆ ಅಭಿನಂದನೆ ಸೂಚನೆ ಮಾಡೋಕ್ಕೆ ಬಂದು ಅವರ ಆಶೀರ್ವಾದ ಕೂಡ ನಾವು ಪಡ್ಕೊಳ್ಳೋಕೆ ಬಂದಿದ್ದಕ್ಕೆ. Thank you, ನಮಸ್ಕಾರ. Thank you.